ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಷ್ಟು ದಿನ ನಾವು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ, ನವದುರ್ಗೆಯರ ಆರಾಧನೆಯನ್ನು ಮಾಡಿದ್ವಿ. ನವರಾತ್ರಿಯನ್ನು ತುಂಬ ಸಡಗರ ಸಂಭ್ರಮದಿಂದ ಆಚರಣೆಯನ್ನು ಎಲ್ಲರೂ ಮಾಡಿದ್ದೀರಾ. ಆದರೆ ಇದರಲ್ಲಿ ಮುಖ್ಯವಾಗಿ ನಾವು ಎಲ್ಲದಕ್ಕಿಂತ ಮುಖ್ಯವಾಗಿ ಆ ನವರಾತ್ರಿಯಲ್ಲಿ ನಾವು ಪೂಜೆಯನ್ನು ಮಾಡುವಂಥ ಒಂದು ಬನ್ನಿ ಮರದ ಪೂಜೆಯ ಮಹತ್ವವನ್ನು ಇವತ್ತಿನ ನಾನು ಆಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಇನ್ನು ಯಾರೆಲ್ಲ ಈ ಬನ್ನಿ ಮರವನ್ನು ಪೂಜೆ ಮಾಡಿಲ್ಲ, ಬನ್ನಿ ಮರ ಅಥವಾ ಶಮಿ ವೃಕ್ಷ, ಇದನ್ನು ನಾವು ವಿಜಯದಶಮಿ ದಿನ ಪೂಜೆ ಮಾಡ್ತೀವಿ. ಇನ್ನು ಯಾರೆಲ್ಲ ನಾವು ಇಲ್ಲಿವರೆಗೂ ಒಂದು ದಿನವೂ ಪೂಜೆಯನ್ನು ಮಾಡೇ ಇಲ್ಲ ಅನ್ನೋರು ಸಹ ನಾಳೆ ವಿಜಯದಶಮಿ ದಿನ ತಪ್ಪದೇ ಬನ್ನಿ ಗಿಡವನ್ನು ಪೂಜೆ ಮಾಡಿ ಬನ್ನಿ ಮರಕ್ಕೆ ಉಡಿಯನ್ನು ತುಂಬಬೇಕು. ಯಾವ ರೀತಿ ಉಡಿಯನ್ನು ತುಂಬಬೇಕು ಸ್ನೇಹಿತರೆ, ನಾಳೆ ಒಂದು ದಿವಸ ಬನ್ನಿ ಮರವನ್ನು ಪೂಜೆ ಮಾಡಿ ಉಡಿ ತುಂಬಿ ಆ ಗಿಡದ ಹತ್ರ ನಿಂತು ನಿಮ್ಮ ಯಾವುದೇ ಒಂದು ಸಂಕಲ್ಪವಿದ್ದರೂ ಅದನ್ನು ಹೇಳಿಕೊಂಡ್ರೆ ಅದು ನೆರವೇರುತ್ತದೆ. ಅದರ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮತ್ತು ಬನ್ನಿ ಮರವನ್ನು ಬಂಗಾರ ಅಂತ ಯಾಕೆ ಕರೀತಾರೆ ಅನ್ನೋದರ ಹಿಂದೆ ಇರುವ ಪೌರಾಣಿಕ ಕಥೆ ಏನು, ಎಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹಾಗೂ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ಬನ್ನಿ ಮರದ ಒಂದು ವಿಶೇಷತೆಯನ್ನು ಮತ್ತು ಬನ್ನಿ ಮರವನ್ನು ನಾವು ಯಾಕೆ ಪೂಜೆ ಮಾಡಬೇಕು, ಅದರ ಹಿಂದೆ ಇರುವ ಪೌರಾಣಿಕ ಕಥೆ ಏನು, ಮತ್ತು ಈ ಬನ್ನಿ ಮರಕ್ಕೆ ಯಾವ ರೀತಿ ಉಡಿಯನ್ನು ತುಂಬಬೇಕು, ಈ ಬನ್ನಿಯನ್ನು ಬಂಗಾರ ಅಂತ ಯಾಕೆ ಕರಿತೀವಿ, ಇದೆಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮತ್ತೊಮ್ಮೆ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ದಸರಾ ಹಬ್ಬ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಸಂತೋಷವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಈ ಒಂದು ದಸರಾ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾಳೆ ವಿಜಯದಶಮಿ, ನಾಳೆ ದಸರಾ ಹಬ್ಬದ ಒಂದು ಕೊನೆಯ ದಿನ. ಈ ದಿನ ನಾವು ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡಿ ಉಡಿಯನ್ನು ತುಂಬ್ತೀವಿ. ಇದು ನಮ್ಮ ಹಳೆಯ ಸಂಪ್ರದಾಯ ಮತ್ತು ಹಳೆಯ ಕಾಲದಿಂದ ನಡೆಸಿಕೊಂಡು ಬಂದಿರುವ ಒಂದು ಪದ್ಧತಿ. ಹಾಗಾಗಿ ನಾಳೆ ಇಲ್ಲಿವರೆಗೂ ಯಾರು ಒಂದು ದಿನವೂ ಬನ್ನಿ ಮರದ ಪೂಜೆಯನ್ನು ಮಾಡಿಲ್ಲ, ಊರಿಗೆ ಹೋಗಿದ್ವಿ, ಬೇರೆ ಯಾವುದೇ ಕಾರಣ, ಪೀರಿಯಡ್ಸ್ ಇರ್ಬೋದು ಅಥವಾ ಬೇರೆ ಯಾವುದೇ ಒಂದು ಕಾರಣ ಇದ್ದು ನಾವು ಪೂಜೆ ಮಾಡೋಕ್ಕಾಗೇ ಇಲ್ಲ ಅನ್ನೋರು ನಾಳೆ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನವನ್ನು ಮಾಡಿಕೊಂಡು ಬನ್ನಿ ಮರಕ್ಕೆ ಹೋಗಿ ಪೂಜೆಯನ್ನು ಮಾಡಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ಯಾವೆಲ್ಲ ವಸ್ತುಗಳನ್ನ ತೊಗೊಂಡು ಹೋಗಬೇಕು, ಪೂಜಾ ಸಾಮಗ್ರಿಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಆ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ. ಈ ಬನ್ನಿ ಮರಕ್ಕೆ ಉಡಿಯನ್ನು ಯಾವ ರೀತಿ ತುಂಬಬೇಕಂತಂದರೆ, ನಿಮಗೆ ಬನ್ನಿ ಗಿಡಕ್ಕೆ ಉಡಿಯನ್ನು ಕಟ್ಟೋದಕ್ಕೆ ಸ್ಥಳ ಇತ್ತು ಅಂದರೆ ಉಡಿಯನ್ನು ಕಟ್ಬೋದು, ಇಲ್ಲಾಂದರೆ ಹಾಗೆ ಬನ್ನಿ ಮರದ ಹತ್ರ ಬನ್ನಿ ಮರದ ತಳಗೆ ಉಡಿಯನ್ನು ಇಟ್ಟು ಬರ್ಬೋದು ಸ್ನೇಹಿತರೆ. ಅದನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೋಡಿಕೊಂಡು ಮಾಡಬೇಕಾಗುತ್ತೆ. ನಾವು ಇಲ್ಲಿ ಬನ್ನಿ ಮರಕ್ಕೆ ಮೊದಲಿಗೆ ಪೂಜೆಯನ್ನು ಮಾಡಿದ ನಂತರ ಒಂದು ಬ್ಲೌಸ್ ಪೀಸು, ವೀಳ್ಯದೆಲೆ, 2 ಅಡಿಕೆ, ಬಾಳೆಹಣ್ಣು ಮತ್ತು 2 ಅರಿಶಿಣದ ಬೋಟು, ಹಾಗೆ 5 ಬಳೆ, ಹೂವು, ಹಾಗೆ ಸ್ವಲ್ಪ ಅಕ್ಕಿ, ಹಾಗೆ ನೆನೆಸಿದ ಕಡಲೆಕಾಳು, ಇದಿಷ್ಟು ನಮಗೆ ಉಡಿಯನ್ನು ತುಂಬೋದಕ್ಕೆ ಬೇಕಾದಂಥ ಸಾಮಗ್ರಿಗಳು. ಮತ್ತು ನೀವು ಪೂಜಾ ಸಾಮಗ್ರಿಗಳನ್ನ ತೊಗೊಂಡೋಗಿರ್ತೀರ. ಮತ್ತು ನೈವೇದ್ಯಕ್ಕೆ ಸಕ್ಕರೆ ಅಥವಾ ಪುಟಾಣಿ, ಇಲ್ಲ ಅಂತಂದರೆ ನೀವು ಸಜ್ಜಿಗೆಯನ್ನು ಮಾಡಿಕೊಂಡು ತೊಗೊಂಡೋಗ್ಬೋದು. ನೀವು ನಾಳೆ ಏನು ಮಾಡಿರ್ತೀರಲ್ಲ, 2 ಬಾಳೆಹಣ್ಣನ್ನಾದರೂ ತೊಗೊಂಡೋಗಿ ನೈವೇದ್ಯ ಮಾಡಿ ಇಷ್ಟು ಉಡಿಯನ್ನು ತುಂಬಿ ಪ್ರದಕ್ಷಿಣೆಯನ್ನು ಹಾಕಿ ಬರಬೇಕಾಗುತ್ತೆ ಸ್ನೇಹಿತರೆ. ನಿಮಗೆ ಅಲ್ಲಿ ಪ್ರದಕ್ಷಿಣೆ ಹಾಕೋದಕ್ಕೆ ಜಾಗ ಇಲ್ಲ ಅಂದರೆ ನೀವು ನಿಂತಲ್ಲೇ 3 ಪ್ರದಕ್ಷಿಣೆ, 5 ಪ್ರದಕ್ಷಿಣೆ, 9 ಪ್ರದಕ್ಷಿಣೆ ಅಥವಾ 11 ಪ್ರದಕ್ಷಿಣೆ ಈ ವಿಧವಾಗಿ ಪ್ರದಕ್ಷಿಣೆಯನ್ನು ಹಾಕಿ ನಿಮ್ಮ ಸಂಕಲ್ಪ ಏನೇ ಇರ್ಬೋದು, ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಅಥವಾ ಮದುವೆ ವಿಳಂಬ ಇರ್ಬೋದು, ಸಂತಾನ ಇಲ್ಲದೇ ಇರ್ಬೋದು, ನಿಮ್ಮ ಯಾವ ಒಂದು ಕೋರಿಕೆ ಇದೆಯಲ್ಲ ಅದನ್ನು ನಾಳೆ ಬನ್ನಿ ಗಿಡದ ಹತ್ರ, ಶಮಿ ವೃಕ್ಷದ ಹತ್ರ ಹೇಳಿಕೊಂಡು ಪ್ರದಕ್ಷಿಣೆಯನ್ನು ಮಾಡಿ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿ ಬರಬೇಕಾದಾಗ ಸ್ವಲ್ಪ ಬನ್ನಿಯನ್ನು ತೊಗೊಂಡು ಬಂದು ಅದನ್ನು ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ತುಂಬಾ ಒಂದು ಒಳ್ಳೆಯ ಫಲಗಳು ಪ್ರಾಪ್ತಿಯಾಗ ಒಳ್ಳೆಯ ಫಲ ಸಿಗುತ್ತದೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಅದನ್ನು ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ನಾವು ಬಂಗಾರ ದುಡ್ಡು ಎಲ್ಲ ಇಡ್ತೀವಲ್ಲ, ಆ ಜಾಗದಲ್ಲಿ ಇಡೋದ್ರಿಂದ ನಮ್ಮ ಹಣಕಾಸಿನಲ್ಲಿ ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳು ಬರೋದಿಲ್ಲ ಮತ್ತು ನಮಗೆ ಯಾವುದೇ ರೀತಿಯಾದಂತಹ ದುಷ್ಟಶಕ್ತಿಗಳ ಒಂದು ನಕಾರಾತ್ಮಕತೆ ಅನ್ನೋದು ಮನೆಯಲ್ಲಿ ಬರೋದಿಲ್ಲ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಇನ್ನು ಈ ಒಂದು ನಾವು ನವರಾತ್ರಿಯಲ್ಲಿ ಯಾಕೆ ಈ ಶಮಿ ವೃಕ್ಷವನ್ನು ಪೂಜೆ ಮಾಡ್ತೀವಿ ಮತ್ತು ಅದರ ಹಿಂದಿರುವ ಪೌರಾಣಿಕ ಕಥೆ ಏನು, ಯಾರೆಲ್ಲ ಈ ಶಮಿ ವೃಕ್ಷವನ್ನು ಪೂಜೆ ಮಾಡಿ ಫಲವನ್ನು ಪಡೆದಿದ್ರು, ಪೌರಾಣಿಕಗಳಲ್ಲಿ ಯಾರೆಲ್ಲ ಈ ಒಂದು ಶಮಿ ವೃಕ್ಷವನ್ನು ಪೂಜೆ ಮಾಡಿದ್ರು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನವರಾತ್ರಿಯಲ್ಲಿ ಪೂಜೆ ಮಾಡುವ ಶಮಿ ವೃಕ್ಷದ ಒಂದು ಪೌರಾಣಿಕ ಕಥೆ ಏನು, ಈ ಒಂದು ಮರಕ್ಕೆ ಶಮಿ ವೃಕ್ಷ ಅಂತ ಯಾಕೆ ಕರೀತಾರೆ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮಹಾತಪಸ್ವಿಯಾದ ಜಾರ್ವ ಹಾಗೂ ಆತನ ಪತ್ನಿ ಸಮೇತರಿಗೆ ಶಮಿಕಾ ಎನ್ನುವ ಹೆಸರಿನ ಮಗಳು ಇರ್ತಾಳೆ. ಆಕೆ ಹೆಸರು ಶಮಿಕಾ ಆಗಿರುತ್ತೆ. ಆಕೆಯನ್ನು ದೌಮ್ಯ ಋಷಿಯ ಪುತ್ರ ಹಾಗೂ ಕೌಶಿಕ ಮಹರ್ಷಿಯ ಶಿಷ್ಯನಾಗಿದ್ದ ಮಂದಾರನಿಗೆ ಕೊಟ್ಟು ಮದುವೆಯನ್ನು ಮಾಡಿರ್ತಾರೆ. ಕೆಲವು ದಿನಗಳ ನಂತರ ದಂಪತಿ ವಾಯುವಿಹಾರಕ್ಕೆ ಹೋದಾಗ ವನದಲ್ಲಿ ಭೃಶುಂಡಿ ಅಂದರೆ ಸೊಂಡಿಲನ್ನು ಹೊಂದಿರುವಂಥ ಒಬ್ಬ ಮುನಿಯನ್ನು ನೋಡಿ ಅವರು ನಗ್ತಾರೆ ಸ್ನೇಹಿತರೆ. ಮುನಿಯ ವಿಚಿತ್ರ ರೂಪವನ್ನು ಕಂಡು ಅವರಿಗೆ ಎಲ್ಲಿಲ್ಲದ ನಗು ಬರುತ್ತದೆ. ಅದನ್ನು ನೋಡಿದ ಭೃಶುಂಡಿ ಮುನಿ, ನನ್ನನ್ನು ನೋಡಿ ನೀವು ಯಾಕೆ ನಗುತ್ತಿದ್ದೀರಾ ಎಂದು ಪ್ರಶ್ನಿಸುತ್ತಾರೆ.
ಭೃಶುಂಡಿ ಮುನಿ ಪ್ರಶ್ನೆ ಕೇಳುತ್ತಿದ್ದರೂ ದಂಪತಿ ಮಾತ್ರ ಅವರನ್ನು ನೋಡಿ ಅಪಹಾಸ್ಯ ಮಾಡಿ ನಗುತ್ತಲೇ ಇದ್ದರು. ಇದನ್ನು ನೋಡಿ ಮುನಿಗೆ ತುಂಬ ಕೋಪ ಬಂದಿತು. ನೀವು ಯಾವುದೇ ಒಂದು ಪ್ರಾಣಿಗೂ ಉಪಯೋಗಕ್ಕೆ ಬಾರದಂಥ ಮರಗಳಾಗಿ ಎಂದು ಶಾಪವನ್ನು ಕೊಡುತ್ತಾರೆ. ಕೂಡಲೇ ದಂಪತಿಗಳಿಗೆ ತಮ್ಮ ತಪ್ಪಿನ ಅರಿವಾಗಿ ಮುನಿಯ ಪಾದಕ್ಕೆ ಬಿದ್ದು ಕ್ಷಮೆಯನ್ನು ಕೇಳುತ್ತಾರೆ. ತಮ್ಮ ಪಾಪದ ವಿಮೋಚನೆ ಹಾಗೂ ನಿಮ್ಮ ಶಾಪದ ವಿಮೋಚನೆ ಹೇಗೆ ಆಗುತ್ತದೆ ಎಂದು ಅಂಗಲಾಚಿ ಮುನಿಯಲ್ಲಿ ಬೇಡಿಕೊಳ್ಳುತ್ತಾರೆ. ಆಗ ಮುನಿಯು
ಅದಕ್ಕೆ ಭೃಶುಂಡಿ ಮುನಿಯು ನಿಮಗೆ ಗಣಪತಿ ಅನುಗ್ರಹವಾದ ಮೇಲೆಯೇ ಶಾಪ ವಿಮೋಚನೆ ಆಗುತ್ತದೆ ಎಂದು ಉತ್ತರಿಸುತ್ತಾರೆ. ಮುನಿಯ ಶಾಪದಂತೆ ಶಮಿಕಳು ಶಮಿ ವೃಕ್ಷವಾಗಿ, ಮಂದಾರನು ಮಂದಾರ ವೃಕ್ಷವಾಗಿ ಪರಿವರ್ತನೆ ಆಗುತ್ತಾರೆ. ಬಹಳ ಸಮಯವಾದರೂ ದಂಪತಿಗಳು ಮನೆಗೆ ಹಿಂದಿರುಗಿ ಬಾರದಿದ್ದಾಗ ಶಮಿಕಳ ತಂದೆ ತಾಯಿ ಕಾಡಿನೊಳಗೆ ಬರುತ್ತಾರೆ. ಅಲ್ಲಿ ಅವರು ಎರಡು ವಿಚಿತ್ರವಾದ ಮರಗಳನ್ನು ಕಂಡು ಭೃಶುಂಡಿ ಮುನಿಯನ್ನು ವಿಚಾರಿಸಿದಾಗ ನಡೆದ ಸಂಗತಿ ತಿಳಿಸುತ್ತದೆ. ಮಗಳು ಹಾಗೂ ಅಳಿಯನ ಶಾಪ ವಿಮೋಚನೆಗೆ ದೂರ್ವಾಸ ಮುನಿ ಹೇಳಿಕೊಟ್ಟಿದ್ದ ಗಣೇಶನ ಮಂತ್ರವನ್ನು ಜಾರ್ವ ಸಮೇತ ದಂಪತಿ ಪಠಿಸಲು ಆರಂಭಿಸುತ್ತಾರೆ. ಸ್ವಲ್ಪ ಸಮಯದ ಬಳಿಕ ಗಣಪತಿ ಪ್ರತ್ಯಕ್ಷನಾಗಿ ಶಾಪ ವಿಮೋಚನೆ ಮಾಡುತ್ತಾರೆ. ಮರವಾಗಿದ್ದ ಶಮಿಕಾ ಹಾಗೂ ಮಂದಾರ ಮೊದಲಿನಂತೆ ಆಗುತ್ತಾರೆ. ವಿಜಯದಶಮಿಯಂದು ಸಾಧಾರಣವಾಗಿ ಒಂದು ಶ್ಲೋಕ ಪ್ರಚಲಿತದಲ್ಲಿದೆ. ಈ ಶ್ಲೋಕವನ್ನು ಹೇಳಿಕೊಂಡು ಪರಸ್ಪರ ಶಮೀಪತ್ರೆಯನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಶಮಿ ಶಮೀಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಕರಿಷ್ಯಮಾಣ ಯಾತ್ರಾಯ ಯಥಾಕಾಲಂ ಸುಖಂ ಮಾಯ ತತ್ರ ನಿರ್ವಿಘ್ನ ಕರ್ತೃತ್ವಂ ಭವ ಶ್ರೀರಾಮ ಪೂಜಿತ. ಇದರ ಅರ್ಥ ಶಮಿ ಅಂದರೆ ಬನ್ನಿ ವೃಕ್ಷ ಅಥವಾ ಬನ್ನಿ ಮರ ಪಾಪವನ್ನು ಹಾಗೂ ಶತ್ರುಗಳನ್ನು ಶಮನ ಮಾಡುತ್ತದೆ. ಅದು ಅರ್ಜುನನ ಬಾಣವನ್ನು ಕಾಪಾಡಿದ್ದು, ರಾಮನಿಗೆ ಅತಿ ಪ್ರಿಯವಾಗಿರುವುದು, ಸದಾಕಾಲವೂ ಸುಖವನ್ನು ನೀಡುತ್ತದೆ. ರಾಮನು ಕೂಡ ಬನ್ನಿ ಮರವನ್ನು ಪೂಜಿಸಿದ್ದ. ಶ್ರೀರಾಮನು ಎಂದಿನಂತೆ ವಿಜಯಯಾತ್ರೆಗೆ ಹೊರಡುವವನಿದ್ದೇನೆ, ನನ್ನ ಈ ಯಾತ್ರೆಯ ನಿರ್ವಿಘ್ನ ಸುಖಕರವಾಗುವಂತೆ ಮಾಡು ಎಂದು ಈ ಶ್ಲೋಕದ ಮುಖಾಂತರ ಹೇಳಿಕೊಂಡಿದ್ದರು ಅನ್ನುವ ನಂಬಿಕೆ ಇದೆ.
ಇನ್ನು ಪುರಾಣದ ಪ್ರಕಾರ ಪಾಂಡವರಿಂದಲೂ ಸಹ ಬನ್ನಿ ಮರದ ಪೂಜೆ ನಡೆಯುತ್ತಿರುತ್ತದೆ. ಮಹಾಭಾರತದಲ್ಲಿ ಪಾಂಡವರು ಒಂದು ವರ್ಷದ ಅಜ್ಞಾತವಾಸಕ್ಕೆ ತೆರಳುವಾಗ ತಮ್ಮಲ್ಲಿ ಇದ್ದಂಥ ಆಯುಧಗಳನ್ನು ಬನ್ನಿ ಮರದಲ್ಲಿ ಬಚ್ಚಿಟ್ಟು ಹೋಗುತ್ತಾರೆ. ಅಜ್ಞಾತವಾಸದಿಂದ ಮರಳಿದ ಅವರು ಬನ್ನಿ ಮರದಲ್ಲಿ ಬಚ್ಚಿಟ್ಟಿದ್ದ ಆಯುಧಗಳನ್ನು ನೋಡುತ್ತಾರೆ. ಯಾರೊಬ್ಬರೂ ಅವುಗಳನ್ನು ತೆಗೆದುಕೊಂಡು ಹೋಗಿರುವುದಿಲ್ಲ. ಹೀಗಾಗಿ ತಮ್ಮ ಆಯುಧಗಳನ್ನು ಕಾಪಾಡಿಕೊಂಡು ಬಂದ ಬನ್ನಿ ಮರಕ್ಕೆ ನಮಸ್ಕರಿಸುತ್ತಾರೆ. ಆ ನಂತರ ನಡೆದ ಕೌರವರ ಜೊತೆಗಿನ ಯುದ್ಧದಲ್ಲಿ ವಿಜಯವನ್ನು ಸಾಧಿಸುತ್ತಾರೆ. ಹೀಗಾಗಿ ವಿಜಯದಶಮಿ ದಿನ ನಾವು ಬನ್ನಿ ಮರದ ಪೂಜೆಯನ್ನು ಮಾಡುತ್ತೇವೆ. ಅಂದಿನಿಂದ ಈ ಬನ್ನಿ ಮರಕ್ಕೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ ಸ್ನೇಹಿತರೆ.
ಇನ್ನು ಬನ್ನಿಯನ್ನು ಬಂಗಾರ ಅಂತ, ಬನ್ನಿ ಬಂಗಾರವಾಗಲಿ ಅಂತ ವಿಜಯದಶಮಿ ದಿವಸ ವಿನಿಮಯವನ್ನು ಮಾಡ್ಕೊಳ್ತಾರೆ ಸ್ನೇಹಿತರೆ. ಇದಕ್ಕೂ ಸಹ ಒಂದು ತ್ರೇತಾಯುಗದ ಒಂದು ಕಥೆ ಇದೆ. ಆ ಕಥೆಯನ್ನು ಚುಟುಕಾಗಿ ಹೇಳ್ತೀನಿ ಬನ್ನಿ. ಕೌಸ್ತ ಹೆಸರಿನ ವಿದ್ಯಾರ್ಥಿಯ ವಿದ್ಯಾಭ್ಯಾಸದ ನಂತರ ಗುರುವಿಗೆ ಗುರುದಕ್ಷಿಣೆ ಕೊಡಲು ಇಚ್ಛಿಸುತ್ತಾನೆ. ತನ್ನ ಗುರುಗಳ ಜೊತೆ ಹಂಚಿಕೊಳ್ಳುತ್ತಾನೆ. ಆಗ ಆ ಗುರುಗಳು ಸಹಸ್ರ ಕೋಟಿ ಚಿನ್ನದ ನಾಣ್ಯಗಳನ್ನು ಕೇಳುತ್ತಾರೆ. ಗುರುಗಳು ಕೇಳಿದಷ್ಟು ಚಿನ್ನದ ನಾಣ್ಯಗಳು ಎಲ್ಲಿಂದ ತರುವುದು ಎಂದು ಯೋಚಿಸುತ್ತಾನೆ. ನಂತರ ರಘುರಾಜನ ಬಳಿಗೆ ಹೋಗಿ ಗುರುಗಳಿಗೆ ನೀಡಲು ಸಹಸ್ರ ಕೋಟಿ ಚಿನ್ನದ ನಾಣ್ಯಗಳು ಬೇಕು, ದಯವಿಟ್ಟು ಕೊಡಿ ಎಂದು ಕೌಸ್ತ ಮನವಿ ಮಾಡಿಕೊಳ್ಳುತ್ತಾನೆ. ರಾಜನು ಕುಬೇರನನ್ನು ಪ್ರಾರ್ಥಿಸಿದಾಗ ಅಲ್ಲಿಯೇ ಇದ್ದ ಶಮಿವೃಕ್ಷದ ಮರದ ಒಂದೊಂದೇ ಎಲೆಯನ್ನು ಚಿನ್ನದ ನಾಣ್ಯವಾಗುತ್ತದೆ. ಇದರಿಂದ ಸಂತೋಷಗೊಂಡ ಕೌಸ್ತನು ನಾಣ್ಯಗಳನ್ನು ಗುರುಗಳಿಗೆ ಅರ್ಪಿಸುತ್ತಾನೆ. ಗುರುದಕ್ಷಿಣೆ ನೀಡಿ ಉಳಿದ ನಾಣ್ಯಗಳನ್ನು ದಾನ ಮಾಡುತ್ತಾನೆ. ಆದ್ದರಿಂದ ಶಮಿ ಬನ್ನಿ ಮರವನ್ನು ಚಿನ್ನದ ಬಂಗಾರದ ಎನ್ನುವ ನಂಬಿಕೆ ಮೂಡಿಬಂದಿದೆ. ಅಂದಿನಿಂದ ಬನ್ನಿಯನ್ನು ಬಂಗಾರವಾಗಲಿ, ಬನ್ನಿ ಬಂಗಾರ ಅಂತ ಕರೆಯುವುದು ರೂಢಿಯಲ್ಲಿದೆ.
ಇನ್ನು ಅಷ್ಟೇ ಅಲ್ಲದೆ ಈ ಬನ್ನಿಯನ್ನು ಮನೆಗೆ ತಂದು ಮನೆಯಲ್ಲಿ ಪೂಜೆ ಮಾಡಿ ಹಿರಿಯರಿಗೆ ಕೊಟ್ಟು ಆಶೀರ್ವಾದವನ್ನು ತಗೊಂಡು ಆ ನಂತರ ಬನ್ನಿ ಬಂಗಾರವಾಗಲಿ ಅಂತ ವಿನಿಮಯ ಮಾಡಿಕೊಳ್ಳುವ ಪದ್ಧತಿ ಈಗಲೂ ಸಹ ರೂಢಿಯಲ್ಲಿದೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಬನ್ನಿ ಮರದ ಪೂಜೆಯನ್ನು ಯಾಕೆ ಮಾಡಬೇಕು, ಅದರ ಒಂದು ಮಹತ್ವ ಏನು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ ಮರದಲ್ಲಿ ಮಹಾಕಾಳಿಯ ವಾಸ ಇರೋದ್ರಿಂದ ನವರಾತ್ರಿಯಲ್ಲಿ ನಾವು 9 ದಿನಗಳ ಕಾಲ ಪೂಜೆಯನ್ನು ಮಾಡಿ ಆನಂತರ ದಶಮಿ ದಿವಸ ಆ ತಾಯಿಗೆ ಉಡಿಯನ್ನು ತುಂಬಿ ಬನ್ನಿ ಪತ್ರೆಯನ್ನು ಮನೆಗೆ ತಂದು ಪೂಜಿಸುವ ಪದ್ಧತಿ ಹಳೆಯ ಕಾಲದಿಂದಲೂ ನಡೆಸಿಕೊಂಡು ಬಂದಿರುವ ಒಂದು ಸಂಪ್ರದಾಯವಾಗಿದೆ. ಅಷ್ಟೇ ಅಲ್ಲದೆ ಬನ್ನಿ ಪತ್ರೆ ಬಂಗಾರಕ್ಕೆ ಸಮಾನವಾದದ್ದು. ಹಾಗಾಗಿ ಆ ಬನ್ನಿ ಗಿಡದಲ್ಲಿ ನಮ್ಮಲ್ಲಿ ಇರುವಂಥ ಎಲ್ಲ ರೀತಿಯಾದಂಥ ಕಷ್ಟಗಳನ್ನು ಆ ತಾಯಿಯ ಮುಂದೆ ನಾವು ಪ್ರದಕ್ಷಿಣೆ ಹಾಕಿ ಹೇಳಿದರೆ, ನಂಬಿಕೆ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಅವರ ಎಂಥದ್ದೇ ಕಷ್ಟ ಇದ್ದರೂ ಆ ಬನ್ನಿ ಮಹಾಕಾಳಿ ಕಳೆಯುತ್ತಾಳೆ ಅನ್ನುವ ನಂಬಿಕೆ ಈಗಲೂ ಸಹ ಇದೆ ಸ್ನೇಹಿತರೆ. ಇವತ್ತಿನ ಈ ಒಂದು ಮಾಹಿತಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಮತ್ತೊಮ್ಮೆ ಈ ಒಂದು ನವರಾತ್ರಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿದಂಥ ಎಲ್ರಿಗೂ ಧನ್ಯವಾದ.